Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಟ್ಯೂಸ್ಡೇ ಮಂಗಳವಾರ ದಿವಸ ಸರಿಯಾಗಿ 10 ಗಂಟೆ ಆಗಿದೆ. ನಾನಿವಾಗ ಪುಳಿಯೋಗರೆ ತಿಂದು ಸ್ವಲ್ಪ ಮಾತ್ರೆನೂ ಕುಡಿಬೇಕು. ಏನಕ್ಕೆ ಅಂದರೆ ಕೋಲ್ಡು, ಮಳೆನಲ್ಲಿ ನೆಂದು, ಸಿಕ್ಕಾಪಟ್ಟೆ ಮಳೆನಲ್ಲಿ ನೆಂದುಬಿಟ್ಟು ನನಗೆ ಚಳಿ ಜ್ವರ ಬಂದಿತ್ತು. ಹುಷಾರಾಗಿದ್ದೀನಿ. ಇವಾಗ ಮಾತ್ರೆ ತಗೊಳ್ಬೇಕು. ಇಂಜೆಕ್ಷನ್ನು ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ಮಾತ್ರೆ ಇಂಜೆಕ್ಷನು ಅದು ಎಲ್ಲನೂ ಆಯಿತು. ಇವಾಗ ಹುಷಾರಾಗಿದ್ದೀನಿ. ಮತ್ತು ಪ್ಯಾಕಿಂಗ್ ಎಲ್ಲ ನಡೆದಿದೆ. ಪ್ಯಾಕಿಂಗ್ ಏನಕ್ಕೆ ಅಂದರೆ ಊರಿಗೆ ಹೋಗ್ತಾ ಇದ್ದೀನಿ. ಮತ್ತು ನಾನು ಸ್ವಲ್ಪ ಹೊರಗಡೆ ಕೆಲಸನೂ ಇದೆ, ಹೋಗಿ ಬರಬೇಕು. ಸೊ ಇಷ್ಟೊತ್ತು ಇವಾಗ ನಾನು ನೆಕ್ಸ್ಟ್ ಒಂದು ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಏನೇನು ಊರಿಗೆ ಹೋಗೋದಕ್ಕೆ ಮತ್ತು ನಮ್ಮ ಅಣ್ಣನ ಮಕ್ಕಳಿಗೆ, ನಮ್ಮ ಅತ್ತಿಗೆ ಇಬ್ಬರಿದ್ದಾರೆ, ಅವ್ರಿಗೆ ಗಿಫ್ಟ್ ಕೊಡೋದಕ್ಕೆ ಏನು ನನ್ನ ಹತ್ರ ಏನಿದೆ ಒಂದು ಸಣ್ಣ ಒಂದು ನನ್ನ ಅಳಿಲು ಒಂದು ಸಣ್ಣ ಗಿಫ್ಟ್ ಅಂತ ದೊಡ್ಡದೇನೂ ಅಲ್ಲ. ನಮ್ಮ ಪ್ರೀತಿ ಎಷ್ಟಿರುತ್ತೋ ಒಬ್ರಿಗೂ ಕೊಡಬೇಕು ಅಂತ ಮನಸ್ಸಿದ್ರೆ, ಸೊ ನಮಗೆ ಅಂತ ಪ್ರೀತಿಯಿಂದ ಇಟ್ಕೊಂಡಿರೋ ಒಂದು ವಸ್ತುನ ಕೂಡ ನಾವು ಒಬ್ರಿಗೆ ಕೊಡೋವಷ್ಟು ನಮ್ಮಲ್ಲಿ ಒಂದು ವಿಶಾಲವಾಗಿರೋ ಮನಸ್ಸಿರಬೇಕು ಅಂತ. ಇವಾಗ ಫಾರ್ ಎಕ್ಸಾಂಪಲ್ ನಾನು ನನಗೆ ಹೊಲಿಸ್ಕೊಳ್ಳೋಕ್ಕೆ ಒಂದು ಸೀರೆನೋ ಇಲ್ಲ ಒಂದು ಕುರ್ತಾನೋ ಏನೋ ಇಟ್ಕೊಂಡಿರ್ತೀನಿ ನನಗೆ ಬೇಕು ಅಂತ. ಬಟ್ ಏನೋ ಒಂದು ಒಳ್ಳೆಯ ಒಕೇಶನ್, ಒಂದು ಹಬ್ಬ, ಒಂದು ಗೌರಿ ಹಬ್ಬ, ಒಂದು ಹೆಣ್ಮಕ್ಳಿಗೆ ಗಿಫ್ಟ್ ಕೊಡೋದಕ್ಕೆ ಅಂತ ಒಂದು ಅವಕಾಶ ಸಿಕ್ಕಿದಾಗ ನನ್ನ ಮನಸ್ಸಿಗೆ ತುಂಬ ಖುಷಿ ಆಗೋದೇನೆಂದರೆ, ನಾನು ಹಾಕ್ಕೊಳ್ಳೋದಕ್ಕಿಂತ ಇನ್ನೊಬ್ರಿಗೆ ನಾನು ಕೊಟ್ಟು ಅವ್ರು ಅದನ್ನ ಹಾಕ್ಕೊಂಡಾಗ ಅವ್ರಿಗೆ ಖುಷಿ ಆಗುತ್ತಾ, ನನಗೆ ಅದು ತುಂಬ ಮುಖ್ಯ ಆಗುತ್ತೆ. ಸೊ ಹೀಗೆ ನನಗೆ ಅಂತ ನಾನು ಯಾವುದನ್ನು ಅಷ್ಟೊಂದು ಹುಷಾರಾಗಿ ಎತ್ತಿಡುವಂಥದ್ದು ಏನಿಲ್ಲ. ಅದು ಸುಮ್ಮನೆ ಎಲ್ಲ ನಾನು ತೊಗೊಂಡು ಬಂದು ಇಟ್ಟಿರ್ತೀನಿ. ಡ್ರೆಸ್ ಮೆಟೀರಿಯಲ್ ಆಗಲಿ, ಏನೋ ಒಂದು ಡ್ರೆಸ್ಸಸ್ ಆಗಲಿ ತೊಗೊಂಬಂದು ಇಟ್ಟಿರ್ತೀನಿ. ಏನೋ ಒಂದು ಹಬ್ಬ, ಫಂಕ್ಷನ್ ಈ ಥರ ಒಂದು ಅವಕಾಶ ಸಿಕ್ಕಿದಾಗ ಎಲ್ಲರೂ ಹಾಕ್ಕೊಳ್ಳಿ, ಎಲ್ಲರೂ ಒಂದು ನಾನು ಕೊಟ್ಟಿರೋ ಗಿಫ್ಟ್ನ ಹಾಕ್ಕೊಂಡು ಖುಷಿ ಪಡಲಿ ಅನ್ನೋದು ನನ್ನ ಮನಸ್ಸಲ್ಲಿರುತ್ತೆ. ಸೊ ಅಂದರೆ ನಾನು ಯಾವುದು ಒಂದು ಒಳ್ಳೆ ಬ್ರ್ಯಾಂಡ್ ಆಯಿತು, ಒಳ್ಳೆ ಕ್ವಾಲಿಟಿದಾಯಿತು, ಒಳ್ಳೆ ಮೆಟೀರಿಯಲ್ ಆಯಿತು ತೊಗೊಂಡು ಇಟ್ಟಿರ್ತೀನಿ. ಅದನ್ನೇ ನಾನು ಅವ್ರಿಗೂ ಹಾಕ್ಕೊಳ್ಳೋದಕ್ಕೆ ಕೊಡೋದು. ಸೊ ನಾನೊಂದು ಒಳ್ಳೆ ಕ್ವಾಲಿಟಿದು ಹಾಕ್ಕೊಂಡು ಕೊಡೋರಿಗೆ ಯಾವುದೋ ಒಂದು ಆರ್ಡಿನರಿ ಕ್ವಾಲಿಟಿದು ಆ ಥರ ಕೊಡುವಂಥದ್ದಿಲ್ಲ. ನಾವಿನ್ನೂ ಸ್ವಲ್ಪ ಕಡಿಮೆ ತೊಗೊಂಡ್ರೂ ಪರವಾಗಿಲ್ಲ, ಕೊಡೋರ್ಗೆ ಮಾತ್ರ ಒಳ್ಳೆ ಗಿಫ್ಟ್, ಒಂದು ಮದುವೆಗಾಗಲಿ, ಒಂದು ನಾಮಕರಣಕ್ಕಾಗಲಿ, ಒಂದು ಫಂಕ್ಷನ್ಗಾಗಲಿ, ಒಂದು ಏನಾದರೂ ಗೆಟ್ ಟುಗೆದರ್ ಪಾರ್ಟಿ, ಒಂದು ಕೊಲೀಗ್ಸ್ಗೆ, ಫ್ರೆಂಡ್ಸ್ಗೆ, ಆಫೀಸಲ್ಲಿರೋರಿಗೆ, ಮತ್ತು ಸಣ್ಣ ಪುಟ್ಟ ಆಫೀಸಲ್ಲಿ ನಮ್ಮ ಕೊಲೀಗ್ಸ್ ಇರ್ತಾರೆ, ಬರ್ತ್ಡೇ ಇರುತ್ತೆ, ಒಂದು ಸಣ್ಣ ಒಳ್ಳೆ ಕ್ವಾಲಿಟಿ, ಒಳ್ಳೆ ಒಂದು ಬ್ರ್ಯಾಂಡ್ದು ರಿಸ್ಟ್ ವಾಚು, ಆಮೇಲೆ ಏನಾದರೂ ಟೀ ಕಾಫಿ ಕುಡಿಯೋದಕ್ಕೆ ಕಪಲ್ಸ್ಗೆ, ಹಸ್ಬೆಂಡ್ ಆ್ಯಂಡ್ ವೈಫ್ಗೆ ಕಪ್ಪೆಲ್ಲ ಬರುತ್ತಲ್ಲ ಇವಾಗ, ಎಲ್ಲ ಕೋಟ್ಸ್ ಇರೋದು, ವರ್ಡ್ಸ್ ಇರೋದು ಕಪ್ಸ್ ಎಲ್ಲ ಬರುತ್ತೆ, ಆ ಥರದ್ದು ಕೊಡ್ಬೋದು. ಇಲ್ಲ ಟೀ ಶರ್ಟ್ಸ್ನ ಪ್ರಿಂಟ್ ಮಾಡಿಸಿ ಏನಾದರೂ ಒಂದು ಒಳ್ಳೆ ಗುಡ್ ಕೋಟ್ನ ಪ್ರಿಂಟ್ ಮಾಡಿ ಫ್ರೆಂಡ್ಸ್ಗೆ ಕೊಡ್ಬೋದು. ಅವ್ರು ಯಾವುದಾದ್ರೂ ಕೃಷ್ಣನ ಇಷ್ಟಪಡ್ತಾರ, ಫೆದರ್ ಇಷ್ಟಪಡ್ತಾರ, ಇಲ್ಲ ಏನಾದರೂ ಪೆಟ್ಸ್ ಇಷ್ಟಪಡ್ತಾರ, ಸೊ ಆ ಥರದನ್ನ ಪ್ರಿಂಟ್ ಮಾಡಿ ಕೂಡ ಪ್ಲೇನ್ ಟೀ ಶರ್ಟ್ ತೊಗೊಂಡು ಅದ್ರ ಮೇಲೆ ಪ್ರಿಂಟ್ ಮಾಡಿ ಕೂಡ ಕೊಡ್ಬೋದು. ಇಲ್ಲ ಪ್ರಿಂಟೆಡ್ ಇರೋ ಟೀ ಶರ್ಟ್ಸ್ನ ಕೊಡ್ಬೋದು. ಸೊ ಸಣ್ಣ ಪುಟ್ಟ ಗಿಫ್ಟ್ನ ನಾವು ಕೊಡ್ತಾ ಇದ್ದರೆ ಪ್ರೀತಿ ಬಾಂಧವ್ಯ ಅನ್ನೋದೂ ಇರುತ್ತೆ, ಕೊಟ್ರೇ ಇರುತ್ತೆ ಅಂತ ಅನ್ನೋದಲ್ಲ. ಇವಾಗ ಸುಧಾಮನ ಹತ್ರ ಏನೂ ಇರಲ್ಲ, ಒಂದೇ ಒಂದಿಷ್ಟು ಅವಲಕ್ಕಿ ತಗೊಂಡು ಕೃಷ್ಣನ ಹತ್ರ ಹೋಗೋದು. ಸೊ ನಾವು ಇದೇ ಕೊಡಬೇಕು ಅದೇ ಕೊಡಬೇಕು ಅನ್ನೋದಿಲ್ಲ. ನಮ್ಮ ಎಷ್ಟು ಒಂದು ನಮಗೆ ದೇವರು ಭಗವಂತ ಕೊಡೋ ಶಕ್ತಿನ ನಮ್ಮ ಶಕ್ತಿ ಅನುಸಾರವಾಗಿ, ನಮ್ಮ ಫೈನಾನ್ಷಿಯಲ್ ಕಂಡೀಷನ್, ನಮ್ಮ ಬಜೆಟು, ನಮ್ಮ ಸ್ಯಾಲ್ರಿ, ಇದನ್ನೆಲ್ಲ ನೋಡಿಕೊಂಡು ಅಳತೆ ಮಾಡಿಕೊಂಡು ನಾವು ಒಬ್ಬರಿಗೆ ಒಳ್ಳೆ ಗಿಫ್ಟನ್ನ ಕೊಡಬೇಕು ಅಂತ ಹೇಳ್ತೀನಿ. ಚಿನ್ನ ಕೊಡೋಕ್ಕಾಗಲ್ಲ, ಚಿನ್ನದ ಉಂಗುರ ಕೊಡೋಕ್ಕಾಗಲ್ಲ, ತುಂಬ ಕಾಸ್ಟ್ಲಿ ಅಲ್ವಾ. ಸದ್ಯ ನಾವೇ ತೊಗೊಂಡು ಹಾಕ್ಕೊಳ್ಳೋಕ್ಕಾಗೋದೇ ಒಂದು ಕಷ್ಟ ಆಗಿದೆ. ಅದ್ರ ಬದಲಾಗಿ ಒಂದು ಏನು ಕೊಡೋದಕ್ಕೆ ಸಾಧ್ಯ ಇದೆ, ಒಂದು ಹಿತ್ತಾಳೆ ಎರಡು ಕುಬೇರ ದೀಪ ಕೊಡ್ಬೋದಾ, ಇಲ್ಲ ಹಿತ್ತಾಳೆ ಸಣ್ಣ ಸಣ್ಣ ಕಮಲ ದೀಪ ಕೊಡ್ಬೋದಾ? ಅದು ಏನು ವ್ಯಾಲ್ಯೂಯಬಲ್ ಥಿಂಗ್ಸ್ ಅಲ್ವಾ, ದೇವ್ರ ಮುಂದೆ ಇಟ್ಟರೆ ಎಷ್ಟೊಂದು ಶುಭ. ಹಿತ್ತಾಳೆ ಅನ್ನೋದನ್ನು, ಕಂಚು ಹಿತ್ತಾಳೆ ಇದೆಲ್ಲ ತುಂಬಾ ಶುಭ. ಸೊ ಹಾಗೆ ಬಟ್ಟೆ ಕೊಟ್ಟರೆ ತುಂಬಾ ಶುಭ. ಒಂದು ವೆಸಲ್ಸು ಮದುವೆಗೆ ನಾವು ಕಾಪರ್ ಜಗ್ ಗಿಫ್ಟ್ ಮಾಡ್ಬೋದು. ಮತ್ತು ಯುಟೆನ್ಸಿಲಲ್ ಕುಕ್ಕರ್ಸ್ ಎಲ್ಲ ಬಂದಿದೆ, ಬೇಕಾದಷ್ಟು ವೆರೈಟೀಸ್ ಆಫ್ ಕುಕ್ಕರ್ ಬಂದಿದೆ. ಅಂದರೆ ISI mark ಇರೋದನ್ನೇ ಕೊಡಬೇಕು. ಸೊ ಒಳ್ಳೆ ಬ್ರ್ಯಾಂಡ್ದು ಒಳ್ಳೆ ಕುಕ್ಕರ್ ಕೊಡ್ಬೋದು. ಆಮೇಲೆ ಕುಕ್ಕಿಂಗ್ದೆಲ್ಲ ಎಷ್ಟೊಂದು ಗ್ಲಾಸ್ ವೇರ್ ಐಟಮ್ಸ್ ಇರುತ್ತೆ, ಜ್ಯೂಸ್ ಜಗ್ಸ್ ಇರುತ್ತೆ, ಮತ್ತು ಡೈನಿಂಗ್ ಟೇಬಲ್ ಮೇಲೆ ಡಿನ್ನರ್ ಸೆಟ್ ಎಲ್ಲ ಇರುತ್ತೆ, ಮತ್ತು ಹಾಟ್ ಬಾಕ್ಸು, ಮತ್ತು ಲಂಚ್ ಬಾಕ್ಸು. ಎಲ್ಲಾದರೂ ಪಿಕ್ನಿಕ್ ಹೋಗ್ತಾರೆ, ಅವ್ರ ಫ್ಯಾಮಿಲಿಲಿ ಒಂದು 6 ಪೀಪಲ್ ಇದ್ದಾರೆ, ಅವ್ರು ಯಾವಾಗಲೂ ಪಿಕ್ನಿಕ್ ಹೋಗೋಕೆ ಇಷ್ಟಪಡ್ತಾರೆ ಅಂದರೆ ದೊಡ್ಡದಾಗಿರೋ ಒಂದು ಲಂಚ್ ಬಾಕ್ಸ್ ಕೂಡ ಗಿಫ್ಟ್ ಕೊಡ್ಬೋದು. ಸೊ ಈ ಥರ ಎಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಅದನ್ನೇ ಇವಾಗ ನಾನು ಎಲ್ಲ ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ಪ್ಯಾಕ್ ಮಾಡಿ ನಾನು ನಿಮಗೆ ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ನನ್ನ ಕಡೆ ಸಾಧ್ಯವಾದಷ್ಟು ನಾನು ಒಂದು ಗಿಫ್ಟ್ ಕೊಡಬೇಕು ಅಂತ ತೊಗೊಂಡೆಲ್ಲ ಪ್ಯಾಕ್ ಮಾಡಿದ್ದೀನಿ. ಅದರ ಜೊತೆಗೆ ನಾನು ನಮ್ಮಣ್ಣ ಫೋನ್ ಮಾಡಿದರು, ಗೌರಿ ಹಬ್ಬಕ್ಕೆ ಬಾ ಅಮ್ಮ ಅಂತ. ಅಣ್ಣ ಅತ್ತಿಗೆ ಇಬ್ಬರು ಫೋನ್ ಮಾಡಿದರು. ನಮ್ಮಣ್ಣ ತುಂಬ ಕರೆದಿದ್ದಾರೆ, ಬಾ ಬಾ ಊರಿಗೆ ಬಾ ಊರಿಗೆ ಬಾ ಊರಿಗೆ ಬಾ ಅಂತ. ಖಂಡಿತವಾಗ್ಲೂ ನಮ್ಮನೆಯವರು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ, ತುಂಬ ಬ್ಯುಸಿ ಇದ್ದಾರೆ. ಪಾಪ ಅವ್ರಿಗೂ ಸ್ವಲ್ಪ ಫೀವರ್ ಬಂದಿತ್ತು, ನನ್ನನ್ನು ನೋಡ್ಕೊಂಡು ಅವ್ರಿಗೂ ಫೀವರ್ ಬಂತು, ವೈರಲ್ ಫೀವರ್ ಥರ ಅವ್ರಿಗೂ ಬಂತು. ಇಬ್ಬರೂ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಬಂದ್ವಿ. ಬಟ್ ಇವಾಗ ಕರೆದಿದ್ದಾರೆ ಅಂದ ತಕ್ಷಣ ಆಯಿತು ನಡಿಯಮ್ಮ, ಒಂದು ದಿವಸ ರಜೆ ಹಾಕಿ ಹೋಗಿ ಬರೋಣ, ಕೆಲಸ ಎಲ್ಲ ಇದು ಮಾಡ್ಕೊಂಡು ಹೋಗೋಣ ಅಂತ ಅವರು ರೆಡಿ ಆಗಿದ್ದಾರೆ. ಬುಕ್ಕಿಂಗ್ ಎಲ್ಲ ಆಗಿದೆ, ಬುಕ್ಕಿಂಗ್ ಆಗಿದೆ. ಮತ್ತು ನಮ್ಮ ಪೆಟ್ಟನ್ನ ಏನು ಮಾಡೋದು ಒಂದು, ಅದನ್ನು ಎಲ್ರಿಗೂ ಇದೆ. ನಾವು ಹೋಗ್ತಾ ಇರೋದು ಬೆಳಗಾಂ, ನನ್ನ ತವ್ರ ಮನೆ ಬೆಳಗಾಂ ಜಿಲ್ಲಾ. ಸೊ ಅಲ್ಲಿ ಹೋಗ್ತಾ ಇರೋದು. ಗೌರಿ ಗಣೇಶ ಹಬ್ಬ ಅಂದರೆ ಅಷ್ಟಮಿ ಗೌರಮ್ಮನ ನಮ್ಮ ತವ್ರ ಮನೆಯಲ್ಲಿ ತುಂಬ ವರ್ಷದಿಂದ ನಮ್ಮ ಅಮ್ಮ ಅವರ ಅತ್ತೆ ಅವರ ಅತ್ತೆ ಅವಾಗಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ತಾಯಿ ಅವರ ಅತ್ತೆ ಅವರ ಅತ್ತೆ ಅವಾಗಿಂದನೂ ಅಷ್ಟಮಿ ಗೌರಮ್ಮನ ಕೂರಿಸೋದು, ಕುಂಬಾರನ ಮನೆಗೆ ಹೋಗಿ ಹೊಸ ಮಣ್ಣಿನ ಮಡಿಕೆ ತಂದು ಅದರಲ್ಲಿ 9 ಥರದ ತಿಂಡಿಗಳು, ಕರ್ಜಿಕಾಯಿ, ಚಕ್ಲಿ, ಮತ್ತು ಇನ್ನೂ ಏನೇನೋ ಹುರಕ್ಕಿ ಹೋಳ್ಗೆ, ಎಲ್ಲ ಒಂದು 9 ಥರದ ಐಟಮ್ನ ಪದಾರ್ಥಗಳ್ನ, ಸಿಹಿ ಪದಾರ್ಥ ಅವನ್ನೆಲ್ಲಾನು ತಿಂಡಿಗಳ್ನ ಮಣ್ಣಿನ ಮಡಿಕೆನಲ್ಲಿ ಹಾಕಿ, ಮಣ್ಣಿನ ಮಡಿಕೆನ ಫಸ್ಟು ತೊಳೆದು ಅರಿಶಿನ ನೀರಲ್ಲಿ ತೊಳೆದು ಅದನ್ನು ಒಣಗಿಸಿ ಅದ್ರ ಮೇಲೆ ಸುಣ್ಣ ಮತ್ತು ಕೆಮ್ಮಣ್ಣು ಮತ್ತು ಅರಿಶಿಣದಿಂದ ಇದು ಸ್ವಸ್ತಿಕು, ಓಮು, ಲಕ್ಷ್ಮಿ, ಗೌರಿ, ಗಣೇಶ ಅಂತ ಈ ಥರ ಎಲ್ಲ ಬರೀತಾರೆ. ಒಂದು ಶುಭ ಇದನ್ನು ಚಿಹ್ನೆಗಳ್ನ ಅದ್ರ ಮೇಲೆ ಮಡಿಕೆ ಮೇಲೆ ಬರೆದು ಅದನ್ನು ಶುದ್ಧ ಮಾಡಿ ಪವಿತ್ರ ಮಾಡಿ ಅದು ಕೆಳಗಡೆ ಒಂದು ಸ್ಟ್ಯಾಂಡ್ ಥರ ಹೀಗೆ ಇಡ್ತಾರೆ. ಆ ಸ್ಟ್ಯಾಂಡ್ ಮೇಲೆ ಮಣ್ಣಿನ ಕುಂಬಾರನ ಪ್ರತಿ ವರ್ಷವೂ ಕುಂಬಾರನ ಮನೆಗೆ ಹೋಗಿ ಹೊಸ ಮಣ್ಣಿನ ಒಂದು ನೀರು ತುಂಬೋ ಬಿಂದಿಗೆ, ಮಣ್ಣಿನ ಬಿಂದಿಗೆ, ಮಡಿಕೆ ಅಲ್ಲ, ಬಿಂದಿಗೆ ತೊಗೊಂಡು ಬಂದು ಅದರಲ್ಲಿ ಒಂದು 9 ಥರದ ಅಡುಗೆಗಳ್ನ ತಿಂಡಿಗಳ್ನ ಹಾಕಿ, ಅಡುಗೆ ಅಲ್ಲ ತಿಂಡಿಗಳ್ನ ಹಾಕಿ, ಯಾಕೆಂದರೆ ಅದು ಒಂದು 5 ದಿವಸನೋ 6 ದಿವಸ ಹಾಗೇ ಇರಬೇಕು ಅದು ಮಡಿಕೆನಲ್ಲಿ, ಬಿಂದಿಗೆನಲ್ಲಿ. ಆ ಬಿಂದಿಗೆ ಮೇಲೆ ಗೌರಮ್ಮನ ಮುಖವಾಡ ಇಟ್ಟು ತುಂಬ ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾರೆ. ತುಂಬ ನನ್ನ ತವ್ರ ಮನೇಲಿ ಸಂಭ್ರಮ ಇದೆ. ನಾನು ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ಎಲ್ಲರೂ ತಪ್ಪದಲ್ಲೇ ನನ್ನ ನೆಕ್ಸ್ಟ್ ಬರೋ ವ್ಲಾಗ್ನ ವಾಚ್ ಮಾಡಿ, ಇವಾಗಿನ ವ್ಲಾಗ್ನು ವಾಚ್ ಮಾಡಿ ಲೈಕ್ ಕೊಡಿ. ಯಾಕೆಂದರೆ ಮೇ ಬಿ ತುಂಬ ಜನಕ್ಕೆ ಉತ್ತರ ಕರ್ನಾಟಕ, ಬೆಳಗಾಂ, ಹುಬ್ಳಿ, ಧಾರವಾಡ, ದಾವಣಗೆರೆ ಸೈಡ್ ಇರೋರಿಗೆ ಅಷ್ಟಮಿ ಗೌರಮ್ಮ ಅಂದರೆ ಗೊತ್ತಿರುತ್ತೆ. ತುಂಬ ಜನಕ್ಕೆ ಅಷ್ಟಮಿ ಗೌರಮ್ಮ ಅಂದರೆ ಏನು ಅಂತ ಹಬ್ಬ ಗೊತ್ತಿರುತ್ತೆ. ತುಂಬ ಈ ಕಡೆ ಬೆಂಗಳೂರು ಸೈಡ್ ಇರೋರಿಗೆ ಅಷ್ಟಮಿ ಗೌರಮ್ಮ ಅಂದರೆ ಏನು ಅನ್ನೋದು ಗೊತ್ತಿರಲ್ಲ. ಗಣೇಶ ಬಂದು 5ನೇ ದಿನಕ್ಕೇನೋ 5ನೇ ದಿನ ಬಿದ್ದ ಅಷ್ಟಮಿ ಗೌರಮ್ಮನ ಕೂರಿಸ್ತಾರೆ. ಸೊ ಅದನ್ನು ಯಾವ ಥರ ಸಂಭ್ರಮಾಚರಣೆ ಮಾಡ್ತಾರೆ, ಏನು ಒಂದು ಪದ್ಧತಿ ಆಚಾರ ಇರುತ್ತೆ, ನಮ್ಮ ತಾಯಿ ಹೇಗೆ ಅವ್ರ ಸೊಸೆಗೆ ನಮ್ಮ ಅತ್ತಿಗೆಗೆ ಗೈಡೆನ್ಸ್ ಮಾಡಿಕೊಂಡು ನಮ್ಮ ಅತ್ತಿಗೆ ಇವಾಗಲೂ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ. ಮತ್ತು ನನ್ನ ತವ್ರ ಮನೆಯಲ್ಲಿರೋ ಸಂಭ್ರಮ ಮತ್ತು ತುಂಬಿದ ದೊಡ್ಡ ಕುಟುಂಬ ಅದನ್ನೆಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಇಶಾನಿನ ಪೂಡಲ್ನ ಎಲ್ಲಿ ಬಿಡಬೇಕು ಅಂದರೆ, ನಾನು ನಮ್ಮ ಹಸ್ಬೆಂಡ್ ಅವ್ರ ಕೊಲೀಗ್ ಇದ್ದಾರೆ, ಅವ್ರ ಫ್ರೆಂಡ್, ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಇದ್ದಾರೆ, ಕ್ಲೋಸ್ ಫ್ರೆಂಡು. ಅವರು ಏನು ಹೇಳಿದ್ರು, ಅವ್ರ ಅನಿಮಲ್ ಲವರ್ ಅಂತೆ. ಅಂದರೆ ಲೈಕ್ ಚಾರ್ಲಿನಲ್ಲಿ ಹೀರೋ ಇರ್ತಾರಲ್ಲ, ಚಾರ್ಲಿನಲ್ಲಿ ಹೀರೋ ಇರ್ತಾರಲ್ವ, ಸೇಮ್ ಅದೇ ಥರ ಒಂದು ನೇಚರ್. ಚಾರ್ಲಿನ ಲಾಸ್ಟಲ್ಲಿ ಹೇಗೆ ತುಂಬ ಅಟ್ಯಾಚ್ಮೆಂಟ್ ಪ್ರೀತಿ ಆಗ್ಬಿಡುತ್ತೋ ಆ ಥರದ ಒಂದು ಪ್ರಾಣಿಗಳು ಕಂಡ್ರೆ ಅಟ್ಯಾಚ್ಮೆಂಟ್ ಅಂತೆ. ನನಗೆ ತಂದ್ಕೊಡಿ, ನೀವು ಆರಾಮಾಗಿ ಸುತ್ತಾಡ್ಕೊಂಡು ಬನ್ನಿ, ನಾನು ನೋಡ್ಕೊಳ್ತೀನಿ, ನೀವೇನು ವರಿ ಮಾಡಬೇಡಿ, ನಾವು ಯಾವ ಪೆಟ್ಗೆ ಯಾವ ಥರ ನೋಡ್ಕೊಳ್ಬೇಕು ಎಲ್ಲ ಅನಿಮಲ್ಸ್ ಬಗ್ಗೆ ನನಗೆ ಚೆನ್ನಾಗಿ ಮಾಹಿತಿ ಇದೆ ಕೂಡಲ್ಲ ಅಂತ ಹೇಳಿದ ತಕ್ಷಣ ಅವ್ರಿಗೆ ಇನ್ನೂ ಖುಷಿ ಆಯಿತು. ಕರ್ಕೊಂಡು ಬನ್ನಿ, ನೀವೇನು ವರಿ ಮಾಡಬೇಡಿ, ನೀವು ಆರಾಮಾಗಿ ಹಸ್ಬೆಂಡ್ ಆ್ಯಂಡ್ ವೈಫ್ ಸುತ್ತಾಡಿಕೊಂಡು ಪಿಕ್ನಿಕ್ನ ಟ್ರಿಪ್ನ ಎಂಜಾಯ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಅದನ್ನು ನಮಗಿನ್ನೂ ಖುಷಿ ಆಯಿತು. ಆಮೇಲೆ ಇಷ್ಟೇ. ಸೊ ಅವ್ರು ನೋಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಒಂದು ಫ್ಯಾಮಿಲಿ ಮೆಂಬರ್ ಥರ ಅವರು ನೋಡ್ಕೊಳ್ತೀನಿ ಅಂದರು.
ಹಾಗಾಗಿನೇ ಅವ್ರಿಗೂ ಒಂದು ಸ್ವಲ್ಪ ನಾನು ಅಂಟಿನುಂಡೆ ತೊಗೊಂಡಿದ್ದೀನಿ ಅವ್ರಿಗೆ. ಹಾಗೆಯೇ ಇದನ್ನು ಇಶಾನಿನ ಅವ್ರ ಮನೆಗೆ ಕೊಟ್ಬಿಟ್ಟು ಒಂದು ಸ್ವಲ್ಪ ಅಂಟಿನುಂಡಿ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ನಮ್ಮ ಹಸ್ಬೆಂಡ್ ಅವ್ರ ಕೊಲೀಗು ಅಂಟಿನುಂಡೆ ಕೊಟ್ಬಿಟ್ಟು ಆಮೇಲೆ ನಾವು ಮತ್ತೆ ಬಂದು ಮನೆಗೆ ಬಂದು ನಮ್ಮದು ಪ್ಯಾಕಿಂಗ್ ಏನಿದೆ ಅದನ್ನ ಎತ್ಕೊಂಡು ಅಲ್ಲಿ ನಾವು ಮತ್ತೆ ಜಯನಗರ 4th block ಹೋಗಬೇಕು. ಅಲ್ಲಿ ನಮ್ಮದು ಬಸ್ ಬರುತ್ತೆ, ಪ್ರೈವೇಟ್ ಬಸ್ ಬರುತ್ತೆ. ಅಲ್ಲಿಂದ ನಾವು ಹೋಗಿ ಅಲ್ಲಿಂದ ನಾವು ಮತ್ತೆ ಬೆಳಗಾಂಗೆ ಹೋಗಬೇಕು. ಸೊ ಇವತ್ತು ಟ್ಯೂಸ್ಡೇ ನೈಟ್ ನಾವು ಬಸ್ ಹತ್ತಿದ್ರೆ ನಾಳೆ ಬೆಳಗ್ಗೆ ನನ್ನ ತವ್ರ ಮನೆಯಲ್ಲಿ ನಾನು ಇರ್ತೀನಿ. ಸೊ ಹೋದ ತಕ್ಷಣ ಫಸ್ಟು ಫ್ರೆಶ್ ಅಪ್ ಆಗೋದು, ಸ್ನಾನ ಮಾಡೋದು, ವರ್ಷಾನುಗಟ್ಲೆಯಿಂದ ಇದೇ ನಡ್ಕೊಂಡು ಬಂದಿದೆ. ನಾನು ಬೆಂಗಳೂರಿಗೆ ಬಂದು ಕಾಲಿಟ್ಟಾಗಿಂದನೂ ಇಲ್ಲಿ ಬಸ್ ಹತ್ತಿದ್ರೆ ಬೆಳಗ್ಗೆ ಅಲ್ಲಿರ್ತೀವಿ. ಸ್ಲೀಪರ್ ಕೋಚ್ ಬಸ್ ಇದ್ದರೆ ಅಂತೂ ನನಗೆ ಸ್ಲೀಪರ್ ಕೋಚ್ ಬಸ್ ನನಗೆ ತುಂಬಾ ಕಂಫರ್ಟೇಬಲ್ ಆಗಿರುತ್ತೆ. ಆಮೇಲೆ ಟ್ರೈನ್ಗಿಂತ ಇದು ಸ್ಲೀಪರ್ ಪ್ರೈವೇಟ್ ಬಸ್ಸಲ್ಲಿ VRL, SRS, ಸುಗಮ ಈ ಎಲ್ಲ ಬಸ್ಗಳಲ್ಲಿ ಸ್ವಲ್ಪ ಇಂಟೀರಿಯರ್ಸ್ ಚೆನ್ನಾಗಿರುತ್ತೆ. ಟ್ರೈನ್ಗಳಲ್ಲಿ ಮಲ್ಕೊಳ್ಳೋಕೆ ಜಾಗ ಇರಲ್ಲ, ತುಂಬಾ ಅಷ್ಟೊಂದು ಕಂಫರ್ಟೇಬಲ್ ಅನಿಸಲ್ಲ ನಮಗೆ, ನಮ್ಮ ಲೇಡೀಸ್ಗೆ. ನಮಗೆ ಜೆಂಟ್ಸ್ ಆದರೆ ಹೆಂಗನ ಹೋಗಿ ಹೆಂಗನ ಬರ್ಬೋದು. ಲೇಡೀಸ್ಗೆ ಟ್ರೈನಲ್ಲಿ ಸೇಫ್ಟಿ ಆಮೇಲೆ ಕಂಫರ್ಟೇಬಲು, ಸೆಕ್ಯೂರಿಟಿ ತುಂಬ ಕಷ್ಟ ಅದೆಲ್ಲನೂ. ಸೊ ನಾನು ಮೊದಲಿಂದ ಹೋಗೋಕ್ಕೆ ಇಷ್ಟಪಡೋದು, ಎಷ್ಟೇ ಏನೇ ಸ್ವಲ್ಪ ಜಾಸ್ತಿ ರೇಟ್ ಆಗಲಿ ಟಿಕೆಟ್ದು ಆದ್ರೂ VRL ಇಲ್ಲ SRS ಇಲ್ಲ ಸುಗಮ, ಇದರ ಮೂರಲ್ಲಿ ಯಾವ್ದು ನನಗೆ ಬೇಗ ಬುಕ್ಕಿಂಗ್ ಆಗುತ್ತೋ ಆ ಬಸ್ಸಲ್ಲಿ ನಾನು ಹೋಗೋಕ್ಕೆ ಇಷ್ಟಪಡ್ತೀನಿ. ಸೊ ಸ್ಲೀಪರ್ ಕೋಚಲ್ಲಿ ಆರಾಮಾಗಿ ಮಲ್ಕೊಂಡ್ಬಿಟ್ರೆ ಬೆಳಗ್ಗೆ ಅಲ್ಲಿ ಇಳಿತೀವಿ, ಮನೆಗೆ ಹೋಗೋದು, ಸ್ನಾನ ಮಾಡ್ಕೊಳ್ಳೋದು, ಆಮೇಲೆ ಪೂಜೆ ಗೀಜೆ, ಆಮೇಲೆ ತಿಂಡಿ ಕಾಫಿ ಎಲ್ಲ ಕೊಡ್ತಾರೆ ಪೂಜೆಗೆ. ಆಮೇಲೆ ಏನು ಕೆಲಸ ಇರುತ್ತೋ ಹೆಣ್ಮಕ್ಳದು ಅಡುಗೆ ಮನೆ ಕೆಲಸ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಹಬ್ಬ ಮುಗಿಸ್ಕೊಂಡು ಚೆನ್ನಾಗಿ ಊಟ ಮಾಡಿಕೊಂಡು ಹಬ್ಬದ ಪ್ರಸಾದ ದೇವ್ರ ಪ್ರಸಾದ ತಗೊಂಡು ಬರೋದು. ನಮ್ಮ ಮನೆಯಲ್ಲಿ ಗಣೇಶ ಕೂರಿಸಿರ್ಲಿಲ್ಲ. ಏನಕ್ಕೆ ಅಂದರೆ ಇನ್ನೊಂದು ಏನಂದರೆ ನನಗೆ ಅದೇ ಟೈಮಲ್ಲಿ ನನಗೆ ಸೆಕೆಂಡ್ ಡೇ ಪೀರಿಯಡ್ ಆಗಿತ್ತು. ಪೀರಿಯಡ್ ಜೊತೆಯಲ್ಲೇ ನನಗೆ ಫೀವರ್ ಬೇರೆ ಜಾಸ್ತಿ ಇತ್ತು, ಚಳಿ ಜ್ವರ ಇತ್ತು, ತುಂಬ ನನಗೆ ಅವಸ್ಥೆ ಪಟ್ಬಿಟ್ಟೆ. ಆಮೇಲೆ ಹುಷಾರಾದೆ ಇವಾಗ. ಅದಕ್ಕಾಗಿಯೇ ಆಮೇಲೆ ನಾನು ಪೋಸ್ಟ್ಪೋನ್ ಮಾತ್ರೆ ಯಾವತ್ತೂ ತಗೊಳ್ಳಲ್ಲ. ಪೀರಿಯಡ್ ಪೋಸ್ಟ್ಪೋನ್ ಟ್ಯಾಬ್ಲೆಟ್ಸ್ನ ನಾನು ತಗೊಳ್ಳಲ್ಲ. ಯಾಕೆಂದರೆ ಲೇಡೀಸ್ಗೆ ಆಮೇಲೆ ತುಂಬ ಅದು ಮುಂದೆ ಹೋಗ್ತಾ ಹೋಗ್ತಾ ಫ್ಯೂಚರಲ್ಲಿ ಬೇರೆ ಬೇರೆ ಥರದ ಕಾಯಿಲೆಗೆ ಇದು ಆಗುತ್ತೆ. ಬೇಡ ಅದೆಲ್ಲನೂ. ನ್ಯಾಚುರಲಾಗಿ ನಾವು ಹೇಗಿದೆಯೋ, ನ್ಯಾಚುರಲಾಗಿ ದೇವ್ರು ನಮಗೆ ಹೇಗೆ ಇದು ಮಾಡಿದಾನೋ, ಸೊ ಹೆಲ್ತ್ ಜೊತೆ ನಾವು ಯಾವತ್ತೂ ಒಂದು ಇದನ್ನು ಮಾಡ್ಕೊ ರಿಸ್ಕ್ ತಗೊಳ್ಳೋದು ಬೇಡ ನಾವಾಗ ನಾವೇ. ಇವಾಗ ಅದು ನ್ಯಾಚುರಲ್ ಪ್ರೋಸೆಸ್ ಪೀರಿಯಡ್ ಅನ್ನೋದು. ಸೊ ಅದನ್ನು ನಾವು ಕಂಟ್ರೋಲ್ ಮಾಡಬಾರ್ದು. ಟ್ಯಾಬ್ಲೆಟ್ಸ್ ತೊಗೊಂಡು ಅದೆಲ್ಲ ಕಂಟ್ರೋಲ್ ಮಾಡ್ಕೊಳಕ್ಕೆ ಹೋಗಬಾರ್ದು. ತುಂಬಾ ತಗೊಳ್ಳೇಬೇಕು ಏನೋ ಒಂದು ಅಂದಾಗ ಮಾತ್ರ ತಗೊಳ್ಬೋದು. ಆದರೆ ಪ್ರತಿ ಹಬ್ಬಕ್ಕೂ ಪ್ರತಿ ಒಂದು ಮದುವೆಗಳಿಗೂ ಎವ್ರಿ ಟೈಮ್ ನಾವು ಅದನ್ನೇ ಅಭ್ಯಾಸ ಮಾಡಿಕೊಂಡ್ರೆ ಆಮೇಲೆ ಯೂಟ್ರಸ್ಗೆ ಆಮೇಲೆ ಬೇರೆ ಬೇರೆ ಥರದ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಮೆನೋಪಾಸಲ್ಲಿ ಬೇರೆ ಬೇರೆ ಥರದ ಪ್ರಾಬ್ಲಮ್ ಆಗುತ್ತೆ. ಕೆಲವೊಬ್ರು ಎಕ್ಸೆಸ್ ತುಂಬ ಬ್ಲೀಡಿಂಗ್ ಆಗ್ಬೋದು, ಇಲ್ಲ ಮತ್ತು ಅದೇನೇನೋ ಎಲ್ಲ ಸಮಸ್ಯೆ ಇರುತ್ತೆ. ಹೆಣ್ಮಕ್ಳ ಸಮಸ್ಯೆ ಗೊತ್ತಲ್ವ? ಅದಕ್ಕೆ ನಾನು ಯಾವತ್ತೂ ಆ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಹೇಗೆ ನ್ಯಾಚುರಲಾಗಿ ದೇವರು ನಾನು ಪ್ರತಿಯೊಂದು ನ್ಯಾಚುರಲಾಗೇ ಇರಬೇಕು, ಹಾಗೆ ನ್ಯಾಚುರಲ್ ಆಗಿರೋದ್ರಿಂದಲೇ ನನಗೆ ಹಬ್ಬನೂ ಮಾಡೋಕ್ಕಾಗಲಿಲ್ಲ. ಆಮೇಲೆ ಇವಾಗ ಆಲ್ಮೋಸ್ಟು ಕೋವಿಡ್ ಬಂದಾಗಿಂದಾನು, ಕೋವಿಡ್ಗಿಂತ ಒಂದು ವರ್ಷ ಮುಂಚೆಯಿಂದನೂ ನಾನು ಗಣೇಶನ್ನ ತಗೊಂಡು ಬರ್ತಾ ಇಲ್ಲ ನಮ್ಮ ಮನೆಯಲ್ಲಿ. ಆದರೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬಿಡ್ತೀವಿ, ಅದಂತೂ ನಡೀತಾ ಇರುತ್ತೆ. ಸೊ ಹೀಗೆ ಇವಾಗ ನಮ್ಮ ಅಮ್ಮನ ಮನೇಲಿ ಗಣೇಶನ್ನು ಕೂರಿಸಿದ್ದಾರೆ, ಗೌರಮ್ಮನೂ ಕೂರಿಸಿದ್ದಾರೆ. ಸೊ ಆಮೇಲೆ ಏನದು ಏನು ತಗೊಳಕ್ಕೆ, ದಾರ ತಗೊಳಕ್ಕೆ ಎಲ್ಲ ಜನ ಬರ್ತಾರೆ, ಮುತ್ತೈದರು. ಅದೇನೋ ದಾರ ಹೇಳ್ತಾರೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಾರ ತಗೊಳ್ಳೋದಕ್ಕೆ ನಮ್ಮ ತಾಯಿ ಮನೆಗೆ, ನಮ್ಮ ಅಣ್ಣನ ಮನೆಗೆ ತುಂಬ ಜನ ಮುತ್ತೈದರೆಲ್ಲ ಬಂದು ಹತ್ತಿನ ತೊಗೊಂಬಂದು ಹತ್ತಿನ ಗೌರಮ್ಮನ ಮುಂದೆ ಇಟ್ಟು ಅದನ್ನು ಪೂಜೆ ಮಾಡಿಸಿ ಅದನ್ನು ಹೀಗೆ ಚರ್ಕಾನಲ್ಲಿ, ಚರ್ಕ ಇದೆ, ಆ ಚರ್ಕಾನಲ್ಲಿ ನಮ್ಮಮ್ಮನೇ, ನಮ್ಮಮ್ಮ ಅಲ್ಲ, ನಮ್ಮ ಅತ್ತಿಗೆ ದಾರ ಮಾಡ್ತಾರೆ. ಅರಿಶಿನ ಹಚ್ಚಿ ಹಚ್ಚಿ ದಾರ ಮಾಡಿ 9 ಎಳೆ ದಾರ, 5 ಎಳೆ ದಾರ, ಸೊ ಇವಾಗ 9 ಎಳೆ 5 ಎಳೆ ಆ ಥರ ದಾರ ಮಾಡಿ ದೇವಿ ಮುಂದೆ ಇಟ್ಟು ಆಶೀರ್ವಾದ ಮಾಡಿ ಕೊಡ್ತಾರೇನೋ. ದಾರ ತಗೊಳ್ಳೋದು, ದಾರದ ಎಳೆ ತಗೊಳ್ಳೋದು ಅಂತ ಹೇಳ್ತಾರೆ, ಗೌರಮ್ಮನ ದಾರ ಅಂತೇನೋ ಹೇಳ್ತಾರೆ. ಸೊ ಅದನ್ನು ಇವರು ಮುತ್ತೈದೆಯರು ಏನು ಮಾಡ್ತಾರೆ, ಅವರು ಹಾಕ್ಕೊಳ್ತಾರೆ. ಅದು ಹಾಕ್ಕೊಂಡ್ರೆ ಒಳ್ಳೆಯದು, ಆಶೀರ್ವಾದ, ಗೌರಮ್ಮನ ಆಶೀರ್ವಾದ. ಮನೇಲಿ ಯಾರಿಗೆ ಮಕ್ಕಳಾಗಿರಲಿಲ್ಲ, ಇಲ್ಲ ಹೊಸದಾಗಿ ಮದುವೆ ಆಗಿರೋರಾಯಿತು, ಏನೇ ಒಂದು ಅವ್ರಿಗೆ ಗೌರಮ್ಮನ ಆಶೀರ್ವಾದ ಇರುತ್ತೆ ಜಗನ್ಮಾತೆದು ಅನ್ನೋ ಒಂದು ನಂಬಿಕೆಗೋಸ್ಕರ ಅದನ್ನು ತಗೊಂಡು ಹೋಗ್ತಾರೆ. ಸೊ ಇದೆಲ್ಲ ಆಚರಣೆ ಇದೆ ತವ್ರ ಮನೆಯಲ್ಲಿ. ಖಂಡಿತವಾಗ್ಲೂ ನನಗಂತೂ ತುಂಬ ತುಂಬ ತುಂಬಾ ಖುಷಿಯಾಗಿದೆ. ಟ್ರಾವೆಲ್ಗೆ ಹೋಗ್ಬೇಕಂತ ತುಂಬ ಇತ್ತು. ಧರ್ಮಸ್ಥಳನೂ ಎಲ್ಲನಾದರೂ ಟ್ರಾವೆಲ್ಗೆ ಹೋಗಬೇಕು ಹೋಗಬೇಕು ಅಂತ ತುಂಬ ಇತ್ತು. ಇವರು ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದರು. ಏನು ಮಾಡೋದು ಅಂದ್ಕೊಳ್ತಾ ಇದ್ದಾಗೆ ನಮ್ಮ ಅಣ್ಣನೂ ಫೋನ್ ಮಾಡಿದ್ರು. ಆಯಿತು, ಒಳ್ಳೆಯದು, ಇದೊಂದು ಹೋಗಿ ಬರಬೇಕು, ಹೋಗಿ ಬರ್ತಾ ಇರಬೇಕು. ಆವಾಗಲೇ ನಮಗೂ ಪ್ರೀತಿ ಬಾಂಧವ್ಯ ತವ್ರ ಮನೆ ಅನ್ನೋದಿರುತ್ತೆ. ಇಷ್ಟೇ ನಾನು ನಿಮ್ಮ ಜೊತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಬ್ಲಾಗ ಖಂಡಿತವಾಗ್ಲೂ ವಾಚ್ ಮಾಡಲೇಬೇಕು. ನನ್ನ ತವ್ರ ಮನೆಯಲ್ಲಿ ಹಬ್ಬ, ಸಡಗರ, ಸಂಭ್ರಮ ಮತ್ತು ಏನೇನು ಅಡುಗೆಗಳು ಮಾಡ್ತಾರೆ, ಅಲ್ಲಿ ಸಂಪ್ರದಾಯ ಏನು, ನಮ್ಮ ಅಮ್ಮನ ಮನೇಲಿ ಯಾವ ಥರ ಸಂಪ್ರದಾಯ ಮಾಡ್ತಾರೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಮಾಡ್ಕೊಂಡಾಗ ನೀವು ಫುಲ್ಲು ವ್ಲಾಗ್ನ ವಾಚ್ ಮಾಡಿ ಅದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೂಡ ನಾನು ಕೇಳ್ಕೊಳ್ತೀನಿ. ಇವತ್ತು ನಾವು ಸಾಯಂಕಾಲ ಎಲ್ಲ ಪ್ಯಾಕಿಂಗ್ ಆಗಿದೆ, ನಾನು ಫುಲ್ ಖುಷಿಯಾಗಿದ್ದೀನಿ. ಹೊರಡೋದೊಂದೇ ಬಾಕಿ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಓ ತವ್ರ ಮನೆ ಫೋನ್ ಬರೋದು ಕಾಯ್ತಾ ಇದ್ಲು, ಹುಷಾರಿಲ್ಲ ಜ್ವರ ಬಂದಿದ್ರು ಎಲ್ಲ ಪ್ಯಾಕಿಂಗ್ ರೆಡಿ ಆಗಲೇ ಅಂತ ನಗ್ತಾ ಇದ್ದಾರೆ. ಹುಷಾರಿಲ್ಲ, ಏನಾದರೂ ನೀರು ಕೊಡಮ್ಮ ಅಂದರೆ ಹುಷಾರಿಲ್ಲ ಅಂತಾಳೆ. ಇವಾಗ ತವ್ರ ಮನೆ ಫೋನ್ ಬಂದ್ಬಿಟ್ರೆ ಎಲ್ಲ ಪ್ಯಾಕಿಂಗ್ ಅವಾಗಲೇ ಏನು ತಗೊಳ್ಬೇಕು, ಏನು ಬೇಕು, ಅದೇನು ಇದೇನು, ಇಶಾನಿಗೆ ಏನು ಮಾಡೋದು, ಹೇಗೆ ಎಲ್ಲ ಫುಲ್ ಪ್ಯಾಕಿಂಗ್ ಫಾಸ್ಟಾಗಿ ನನ್ನ ಬಟ್ಟೆನೂ ಪ್ಯಾಕ್ ಮಾಡಿದ್ದಾಳೆ ಅಂತ ಅಂದ್ಬಿಟ್ಟು ಅವ್ರು ನಗ್ತಾಯಿದ್ರು. ಸೊ ಹೀಗೆ ಹೆಣ್ಮಕ್ಳಿಗೆ ಎಷ್ಟೇ ಒಂದು ಏಜ್ ಆಗಲಿ ಅಣ್ಣ, ತಂದೆ ಇಲ್ಲ, ಅಣ್ಣ ಇದ್ದಾರೆ. ಅಣ್ಣ ಪ್ರೀತಿಯಿಂದ ಕರೆದಿದ್ದಾರೆ. ಅವ್ರಿಗೂ ತುಂಬ ತುಂಬ thank you ಅಂತ ಹೇಳ್ತೀನಿ. ನಮ್ಮ ಅಣ್ಣನ ಮಕ್ಳು ಅನ್ಕೊಂಡ್ರೆ ನಂಗೆ ತುಂಬ ಪ್ರೀತಿ ಇದೆ. ಸೊ ಹೋಗಿ ಬರೋಣ ಒಂದು ಸರ್ತಿ. ಒಂದಿನ ಹೋಗೋದು, ಮಾರನೇ ದಿವಸ ಬರೋದು ಅಷ್ಟೇನಪ್ಪ, ಇನ್ನೇನಿದೆ.
ಈ ಸ್ಯಾರಿ ನೋಡಿ, ಮೆಹಂದಿ ಗ್ರೀನು ಮತ್ತು ಪಿಂಕ್ ಬಾರ್ಡ್ರು, ಸಿಲ್ಕ್ ಸ್ಯಾರಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಕಾಟನ್ ಸಿಲ್ಕ್ ಅಂತ ಹೇಳ್ಬೋದೇನೋ. ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ, ಲೈಟ್ ವೇಟ್ ಇದೆ, ಆರಾಮ್ಸೆ ಉಟ್ಕೊಳ್ಬೋದು. ಆಮೇಲೆ ಇನ್ನೊಂದೇನೆಂದರೆ, ಈ ಗಿಫ್ಟ್ ಕೊಟ್ಟಿರೋದು ಯಾರು ಅಂದರೆ ನಮ್ಮ ಬ್ರದರ್ ಇನ್ ಲಾ, ನಮ್ಮ ಭಾವನವರು. ಅವ್ರ ದೊಡ್ಡ ಮಗನ ಮದುವೆಗೆ ಮೊನ್ನೆ 23ನೇ ತಾರೀಕು ಶುಕ್ರವಾರ ಶ್ರಾವಣ ಮಾಸದಲ್ಲಿ ಇತ್ತಲ್ವ, ನಾನು ಅಟೆಂಡ್ ಮಾಡಿದ್ದೆ. ನಿಮ್ಮ ಜೊತೆ ವ್ಲಾಗ್ನ ಕೂಡ ಶೇರ್ ಮಾಡಿದ್ದೀನಿ. ಅವತ್ತು ನನಗೆ ಮದುವೆಗೆ ಅಂತ ಕೊಟ್ಟಿರೋದು. ನನಗೆ ಎಷ್ಟೊಂದು ಸೆಲೆಕ್ಷನ್ಗೆ ತುಂಬ ಸೀರೆಗಳ್ನ ಇಟ್ಟಿದ್ರು. ನಿನ್ಗೆ ಯಾವ್ದು ಬೇಕು ಅದು ತಗೊಳಮ್ಮ ಅಂತ ಹೇಳಿದ್ರು. ನನ್ನ ಹತ್ರ ಮೆಹಂದಿ ಗ್ರೀನ್ ಇರಲಿಲ್ಲ, ಪಿಂಕ್ ಸೀರೆಗಳು ತುಂಬ ಇತ್ತು. ಪಿಂಕ್ ಬೇಡಪ್ಪ, ನನ್ನ ಹತ್ರ ಇದೆ ಅಂದ್ಬಿಟ್ಟು ನಾನು ಮೆಹಂದಿ ಗ್ರೀನ್ ಸ್ಯಾರಿನೇ ಬೇಕು ಅಂತ, ನನಗಿಷ್ಟ ಈ ಕಲರು, ಅದಕ್ಕೆ ತಗೊಂಡೆ. ತದನಂತರ ಇದು ನೋಡಿ, ನಮ್ಮ ಭಾವ ಅವರ ಮಗನ ಮದುವೆಗೆ ಗಿಫ್ಟ್ ಕೊಡೋದಕ್ಕೆ ನಾನು ಹಾಗೆ ಮನೆಯಲ್ಲಿ ಇಟ್ಟಿದ್ದೀನಿ. ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರಿಗೂ ಹೊಸದಾಗಿ ಮದುವೆ ಆಗಿರೋ ನವಜೋಡಿಗಳ್ನ ನಮ್ಮ ಮನೆಗೆ ಕರೆದ್ಬಿಟ್ಟು ಇದೇ ಭಾನುವಾರ ಕರಿಬೇಕು. ನಾನು ತವ್ರ ಮನೆಗೆ ಹೋಗಿ ಬಂದಮೇಲೆ ಕರಿತೀನಿ. ಇದರಲ್ಲಿ ಕಡಾಯಿ ಇದೆ, ಗ್ಲಾಸ್ ಲಿಡ್ ಇದೆ. ಗ್ಲಾಸ್ ಲಿಡ್ಗೆ ಮತ್ತು ಕಡಾಯಿಗೆ ರಬ್ಬರ್ ವುಡ್ದು ಒಂದು ಹಿಡಿಕೆ ಇದೆ. ರಬ್ಬರ್ ವುಡ್ದು ಸಾಲಿಡ್ ಆಗಿರೋ ಹಿಡಿಕೆ ಇದೆ. ಮತ್ತು ಈ ಕಡಾಯಿನೂ ಅಷ್ಟೇ ತುಂಬ ಸಾಲಿಡಾಗಿ ತುಂಬ ಒಳ್ಳೆ ಗುಡ್ ಬ್ರ್ಯಾಂಡ್, ಒಳ್ಳೆ ಕ್ವಾಲಿಟಿದು ನಾನು ತಗೊಂಡಿದ್ದೀನಿ. ಏನಕ್ಕೆ ಅಂದರೆ ನಮ್ಮ ಭಾವ ಮನೆಯಲ್ಲಿ ಅವ್ರ ಮಕ್ಕಳಿಗೆ ಈ ಫ್ರೈಡ್ ರೈಸು, ನೂಡಲ್ಸು ಮತ್ತು ಮಂಚೂರಿ ಅದೆಲ್ಲ ತುಂಬ ಇಷ್ಟ. ಅವ್ರು ಮಾಡ್ತಾನೆ ಇರ್ತಾರೆ. ಅದಕ್ಕೋಸ್ಕರ ನಾನು ಆ ದೊಡ್ಡ ಕಡಾಯಿ ಚೆನ್ನಾಗಿರೋದು ತಗೊಂಡಿದ್ದೀನಿ. ಇದು ಈ ಒಂದು ಗಾಗ್ರಾನೋ ಲೆಹೆಂಗಾನೋ, ಲೆಹೆಂಗಾ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ನಮ್ಮ ಅಣ್ಣನ ಮಗಳಿಗೆ ಗಿಫ್ಟ್ ಕೊಡೋದಕ್ಕೆ. ಸೊ ಇದು ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ. ಈ ಪೀಕಾಕ್ ಗ್ರೀನ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನೆಟ್ ಇದೆ, ಮತ್ತು ಒಳಗಡೆ ಏನು ಇನ್ನೊಂದು ಕ್ಲಾತ್ ಬಂದು, ಏನು ಲೈನಿಂಗ್ ಕ್ಲಾತ್ ಬಂದು ಬ್ರೋಕೆಡ್ ಒಂದು ಕ್ಲಾತ್ ಅಂತ ಹೇಳ್ತಾರಲ್ಲ, ಆ ಥರದ್ದಿದೆ. ಬ್ರೋಕೆಡ್ ಕ್ಲಾತ್ ಮೇಲೆ ನೆಟ್ಟೆಡ್ ಇದೆ. ಅದ್ರ ಜೊತೆಗೆ ಇದು ಆಪ್ಲಿಕ್ ಒಂದು ಹ್ಯಾಂಡ್ ವರ್ಕ್ ಕೂಡ ಇದೆ ಬಾರ್ಡ್ರಲ್ಲಿ. ಅದ್ರ ಜೊತೆಗೆ ಪಿಂಕ್ ನೆಟ್ಟೆಡ್ಡು ಮತ್ತು ಆಪ್ಲಿಕ್ ಒಂದು ವರ್ಕ್ ಇರೋ ಒಂದು ಬಾರ್ಡ್ರ್ ವರ್ಕ್ ಇರೋ ಒಂದು ದುಪಟ್ಟ ಇದೆ, ನೆಟ್ಟೆಡ್ಡು ದುಪಟ್ಟ. ಅದ್ರ ಜೊತೆಗೆ ಮತ್ತೆ ಬ್ರೋಕೆಡ್ದೇ ಒಂದು ಬ್ಲೌಸ್ ಪೀಸ್ ಗೋಲ್ಡ್ ಕಲರ್ದು, ಗ್ರೀನ್ ಜೊತೆ ಗೋಲ್ಡ್ ಕಲರ್ ಇದೆ, ಆ ಥರದ್ದು. ಮತ್ತು ಇದೆಲ್ಲ ಸ್ವಲ್ಪ ದುಪಟ್ಟ ಮತ್ತು ಗಾಗ್ರಾ ಏನಿದೆಯಲ್ಲ, ಇದು ಕಾಂಟ್ರಾಸ್ಟ್ ಒಂದು ಕಾಂಬಿನೇಷನ್ ಬರುತ್ತೆ. ಇದು ನನ್ನ ಅಣ್ಣನ ಮಗಳು ಇನ್ನೊಬ್ಳಿದ್ದಾಳೆ, ದೊಡ್ಡ ಅಣ್ಣನ ಮಗಳು, ಚಿಕ್ಕ ಅಣ್ಣನ ಮಗಳು ಇಬ್ಬರಿದ್ದಾರೆ. ಇಬ್ರಿಗೂ ಒಂದೊಂದು, ಅವ್ರಿಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಅವರೇ ತಗೊಳ್ಳಿಪ್ಪ. ನಾನೇನು ಅವ್ರು ಇದೇ ತಗೋ ಅದೇ ತಗೋ ಅಂತ ಹೇಳಲ್ಲ. ಅವ್ರಿಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೋ. ಇಬ್ಬರು ತುಂಬ ಫ್ರೆಂಡ್ಲಿ ನೇಚರ್ ಇದ್ದಾರೆ, ಅಕ್ಕ ತಂಗಿ ಇಬ್ರೂ, ನಮ್ಮ ಅಣ್ಣನ ಮಕ್ಕಳು. ಸೊ ಅವರಿಬ್ರಿಗೂ ಒಂದೊಂದು ಈ ಗಾಗ್ರಾ ನಾನು ಎತ್ತಿಟ್ಕೊಂಡಿದ್ದೀನಿ, ಪ್ಯಾಕ್ ಮಾಡ್ಕೊಂಡಿದ್ದೀನಿ.
ಅವ್ರಿಗೆಲ್ಲ ಹಬ್ಬಕ್ಕೆ ಗಿಫ್ಟ್ ಕೊಡೋದಕ್ಕೆ. ಇದು ನಮ್ಮ ದೊಡ್ಡ ಅತ್ತಿಗೆಗೆ, ನಮ್ಮ ಚಿಕ್ಕ ಅತ್ತಿಗೆಗೆ, ದೊಡ್ಡ ಅಣ್ಣನ ಹೆಂಡತಿ, ಚಿಕ್ಕ ಅಣ್ಣನ ಹೆಂಡತಿ, ಅವರಿಬ್ರಿಗೂ ಒಂದೊಂದು ಟಾಪ್ ತೊಗೊಂಡಿದ್ದೀನಿ, ಕುರ್ತಾ ಟಾಪು. ಲೆಗಿನ್ಸ್ ಅವ್ರು ಯಾವುದಾದ್ರೂ ಅದಕ್ಕೆ ಮ್ಯಾಚ್ ಮಾಡಿ ಹಾಕ್ಕೊಳ್ಬೋದು. ಸೊ ಟಾಪ್ ಒಳ್ಳೆ ಕ್ವಾಲಿಟಿದು ಅದೆಲ್ಲನೂ. ಇದೆಲ್ಲ ಸೂರತ್ತಿಂದ ನಾನು ತರಿಸಿದ್ದು. ಸೊ ಇದನ್ನೇ ನಾನಿವಾಗ ಅವ್ರಿಗೆ ಗಿಫ್ಟ್ ಕೊಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಇದು ನೋಡಿ ದುಪಟ್ಟ ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ. ನೆಟ್ ಮಾತ್ರ ರಫ್ ಇಲ್ಲ, ಸಾಫ್ಟಾಗಿರೋ ಒಂದು ನೆಟ್ ಇದೆ. ಆಮೇಲೆ ಬಾರ್ಡ್ರೂ ಅಷ್ಟೇ ತುಂಬ ಚೆನ್ನಾಗಿದೆ. ಎರಡೂ ಗಾಗ್ರಾನು ಕಾಂಟ್ರಾಸ್ಟ್ ಒಂದು ದುಪಟ್ಟ ಬರುತ್ತೆ ಅಂತ ಹೇಳ್ತೀನಿ. ನೀಟಾಗಿ ಅವರಿಬ್ಬರು ಸಣ್ಣ ಇದ್ದಾರೆ, ತುಂಬ ಒಳ್ಳೆ ನಟರಾಜ್ ಪೆನ್ಸಿಲ್ ಥರ ಇದ್ದಾರೆ ಇಬ್ಬರು ನಮ್ಮ ಅಣ್ಣನ ಮಕ್ಕಳು. ಅವ್ರಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಇದು ಈ ಥರದ್ದು. ಮತ್ತು ದಸರಾಗೆ, ದೀಪಾವಳಿಗೆ ಆ ಥರ ಎಲ್ಲ ಹಾಕ್ಕೊಳ್ಬೋದು, ಹೆಣ್ಮಕ್ಳಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಇದನ್ನೇ ತೊಗೊಂಡಿದ್ದೀನಿ. ಅವರು ಯಾವಾಗಲೂ ಜೀನ್ಸು, ಟೀ ಶರ್ಟು ಅದರಲ್ಲೇ ಹಾಕ್ತಾನೆ ಇರ್ತಾರಲ್ವ ಕಾಲೇಜ್ಗೆ ಹೋಗೋದಕ್ಕೆ, ಕ್ಯಾಶುವಲ್ ವೇರ್ಸು ಅದೆಲ್ಲನೂ, ಕ್ಯಾಶುವಲ್ ಡ್ರೆಸ್ ಎಲ್ಲನೂ ಹಾಕ್ತಾನೆ ಇರ್ತಾರೆ. ಜೀನ್ಸು, ಟೀ ಶರ್ಟು, ಲೆಗ್ಗಿನ್ಸು ಅದೆಲ್ಲ, ಕಾಪ್ರೀಸು ಇವೆಲ್ಲ ಹಾಕ್ತಾನೆ ಇರ್ತಾರೆ. ಇದು ಈ ಥರನೂ ಟ್ರೆಡಿಷ್ನಲ್ ಡ್ರೆಸ್ ಇದ್ದರೆ ಏನಾಗುತ್ತೆ, ಏನೋ ಒಂದು ಕಾಲೇಜಲ್ಲಿ ಫಂಕ್ಷನ್ ಇದ್ದಾಗ, ಏನೋ ಒಂದು ದಸರಾದು ಏನದು ಕೋಲಾಟ ಎಲ್ಲ ಇರುತ್ತಲ್ಲ, ಅದು ಇದ್ದಾಗ ಅದೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಹೆಣ್ಮಕ್ಳಿಗೆ ಅಂದ್ಬಿಟ್ಟು ನಾನು ಗ್ರ್ಯಾಂಡಾಗಿರೋದನ್ನೇ ತೊಗೊಂಡಿದ್ದೀನಿ. ಇದೆಲ್ಲ ಗಿಫ್ಟ್ ಕೊಡೋದಕ್ಕೆ ನನ್ನ ತವ್ರ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀನಿ. Thank you, ಧನ್ಯವಾದಗಳು.